Sir ಹೇಳಿ, ಅಪ್ಪು ಸರ್ದು ಜಾಕಿ ಮೂವಿ ರೀ ರಿಲೀಸ್ ಆಗ್ತಾ ಇದೆ, ನಿಮ್ಗೆ ಯಾವ ತರ ಎಕ್ಸೈಟ್ಮೆಂಟ್ ಇದೆ ಸರ್?
ನಾವು ಪುನರ್ಜನ್ಮ ಪಡೆದಿದ್ದೀವಿ, ಪುನರ್ಜನ್ಮ ಪಡೆದಿದ್ದೀವಿ.
ಸರ್ ಹೇಳಿ, ಅಂದ್ರೆ ಎಷ್ಟು ಗಂಟೆಯಿಂದ ಸೆಲೆಬ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡಿದೀರಾ?
ಈ 4 ಗಂಟೆ ಶೋ, 4:30 ಶೋ ಇದೆ. 4:30 ಶೋಯಿಂದ ನಾಳೆ ಮಧ್ಯರಾತ್ರಿ 10:30ವರೆಗೂ ನಿಲ್ಸಲ್ಲ. ಈ ಅಪ್ಪು ಸಾರು ಅಭಿಮಾನಿಗಳು ದೇವ್ರುಗಳು ಹೆಂಗಿದಾರೋ, ಅಣ್ಣರು ಒಂದು ಮಾತು ಹೇಳಿದರು, ರಾಜವಂಶ ಅಭಿಮಾನಿಗಳು ಅಂದರೆ ಒಂದು ದೇವ್ರ ಪ್ರೀತಿ ಮಾಡ್ತಾಯಿದ್ರಲ್ಲ, ಆ ಸೆಲೆಬ್ರೇಷನ್ ಇವತ್ತು ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಇವಾಗ ನೀವೇ ನೋಡ್ತಾ ಇದ್ದೀರಾ, ಯಾಕಂದರೆ ಈ ಸೆಲೆಬ್ರೇಷನು ಯಾರಿಗೂ ಬರಲ್ಲ. ಆದರೆ ಏನು ಗೊತ್ತಾ, ಒಂದು ರಾಜವಂಶಕ್ಕೆ ಒಂದು ಕುಟುಂಬ ಮಾತ್ರ.
ಸರ್ ಹೇಳಿ, ಅಂದ್ರೆ ಇವಾಗ ನೆಕ್ಸ್ಟ್ ಅವ್ರ ಬರ್ಡೇನು ಬರ್ತಾ ಇದೆ, ಸೊ ನೀವು ಯಾವೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ದೀರಾ?
ಬರ್ಡೇಗೆ ಅಂದರೆ ಏನು ಗೊತ್ತಾ, ಬೆಳಗ್ಗೆಯಿಂದ ಸಂಜೆವರೆಗೂ ಅವರು ಪ್ರತಿಯೊಬ್ಬರಿಗೆ ಈ ವರ್ಷ ನಾನ್ ವೆಜ್ ಊಟ, ಎಷ್ಟೇ ಲಕ್ಷ ಜನ ಬಂದರೂ ನಾನ್ ವೆಜ್ ಊಟ ಮಾಡಿಸ್ತಾ ಇದ್ವಿ. ಒಂದು ನಮ್ಮ ಯುವ ರಾಜ್ಕುಮಾರ್ ಅಧ್ಯಕ್ಷತೆಯಲ್ಲಿ, ಆಯಿತಾ, ಅವರ ನೇತೃತ್ವದಲ್ಲಿ, ನಮ್ಮ ಆನಂದಣ್ಣ ನೇತೃತ್ವದಲ್ಲಿ ಇಡೀ ಕುಟುಂಬಕ್ಕೆ, ಇಡೀ ಅಭಿಮಾನ ರಾಜವಂಶಕ್ಕೆ ಯಾರ ಅಪ್ಪು ಸರ್ ಫ್ಯಾನ್ಸ್ ಬಂದ್ರೂ ಈ ವರ್ಷ ನಾನ್ ವೆಜ್ ಊಟ. ಇವತ್ತು ಜಾಕಿ ಪಿಕ್ಚರ್ ರಿಲೀಸ್ ಆಗಿದ್ರೆ ಆ ಖುಷಿಗೆ ಈ ವರ್ಷ ಬಾಡು ಊಟ, ಹಬ್ಬದ ಊಟ.
ಬರೀ ಡಾಕ್ಟರ್ ರಾಜವಂಶಕ್ಕೆ, ಬರೀ ಡಾಕ್ಟರ್ ರಾಜವಂಶಕ್ಕೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಪ್ರಸನ್ನ ಥಿಯೇಟರ್ ಮನೆ ದೇವರು ಬರೀ ಅಪ್ಪು ಬಾಸ್ಗೆ, ಬರೀ ಅಪ್ಪು ಬಾಸ್ಗೆ.
ಸರ್ ಹೇಳಿ, ಜಾಕಿ ಮೂವಿ ರೀ ರಿಲೀಸ್ ಆಗ್ತಾ ಇದೆ, ಯಾವ ರೀತಿ ಎಕ್ಸೈಟ್ಮೆಂಟ್ ಇದೆ ಸರ್ ನಿಮ್ಗೆ?
ಅವತ್ತೆಂಗಿತ್ತೋ ಇವತ್ತು ಹಂಗೆ ಇದೆ. ಅಪ್ಪು ಸರ್ ಅವತ್ತು ಹೆಂಗಿದ್ರು ಇವತ್ತು ಹಂಗೆ ಇದ್ದಾರೆ. ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ನಿಮ್ಮಲ್ಲೇ ಇದ್ದಾರೆ, ನಮ್ಮಲ್ಲೂ ಇದ್ದಾರೆ.
ಎಷ್ಟು ಗಂಟೆಯಿಂದ ಸೆಲೆಬ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಎಷ್ಟು ಗಂಟೆಯಿಂದಲ್ಲ, ನಾನು ಹುಟ್ದಾಗಿಂದ ಸಾಯೋವರೆಗೂ ಸೆಲೆಬ್ರೇಷನ್ನೇ. ನಾವು ಹುಟ್ಟಾಗಿಂದ ನಾವು ಸಾಯೋವರೆಗೂ ಬರೀ ಅಪ್ಪು ಬಾಸೆ ಶಿವಣ್ಣನೇ. Thank you.
ಮೂವಿ ರೀ ರಿಲೀಸ್ ಆಗ್ತಾ ಇದೆ, ಯಾವ ರೀತಿ ಎಕ್ಸೈಟ್ಮೆಂಟ್ ಇದೆ ಸರ್ ನಿಮಗೆ?
ನಮಗಿದೊಂಥರ ಹಬ್ಬ. ಹಬ್ಬ ಹಬ್ಬ ಅನ್ನೋದಕ್ಕಿಂತ ದೊಡ್ಡ ಹಬ್ಬ, ಮಾರಿ ಹಬ್ಬ. ಜೈ ಮಾಕಾಳಮ್ಮ. ನಮ್ಮ ಬಾಸ್ ಮೂವಿ ನಮ್ಗೆ ಇವತ್ತಲ್ಲ, ಇನ್ನು ಎಷ್ಟೇ ಫಿಲಮ್ ರಿಲೀಸ್ ಮಾಡಿದ್ರು ಎಲ್ಲನೂ ನಾವು ಮಾರ್ನಿಂಗ್ ಶೋನೇ ನೋಡೋದು, ಫ್ಯಾನ್ ಶೋನೇ ನೋಡೋದು. ಇದೇ ಥರ ನಾವು ಬೆಳೆಸ್ತೀವಿ, ಆಯಿತಾ? ನಾವು ಯಾವತ್ತಿರೋ ರಾಜವಂಶಕ್ಕೆ ಸಪೋರ್ಟ್ ಮಾಡೋದು. ನಾವು ಯಾವಾಗಲೂ ರಾಜವಂಶದವರೇ. ನಾವು ಬದುಕಿರೋವರೆಗೂ ಅಪ್ಪು ಬಾಸ್ ಅಭಿಮಾನಿನೇ. ಅವ್ರನ್ನ ಬಿಟ್ಟು ನಾವು ಆ ಕಡೆನೂ ತಿರ್ಗಲ್ಲ, ಈ ಕಡೆನೂ ತಿರ್ಗಲ್ಲ. ಯಾರ್ಯಾರೋ ನಿಮ್ಮಂಥ ಮೀಡಿಯಾದವ್ರಿಗೆ ಏನೇನೋ ಹೇಳ್ತಾರೆ, ಆದರೆ ಇವ್ರ ಮುಂದೆ ಏನೂ ಅಲ್ಲ ಅವ್ರುಗಳು, ಆಯಿತಾ? ಇವ್ರ ಮುಂದೆ ಏನೂ ಅಲ್ಲ. ಆ ವಂಶ ಇಲ್ಲ, ಈ ವಂಶ ಇಲ್ಲ, ಇರೋದು ಒಂದೇ ವಂಶ ಅಂತಾರೆ. ಆದರೆ ನಮ್ಮದೇ ರಾಜವಂಶ. ನಮ್ಮ ವಂಶ ಬಿಟ್ಟು ಬೇರೆ ವಂಶ ಯಾವುದೂ ಇಲ್ಲ. ಯಾರ ವಂಶನೂ ಏನೂ ಮಾಡ್ಕೊಳಕ್ಕಾಗಲ್ಲ. ಒಂದೇ ರಾಜವಂಶ ಅಷ್ಟೇ. ನಮ್ಮ ಬಾಸ್ ಮೂವಿ ನಾವು ಗೆಲ್ಲಿಸ್ತೀವಿ. ಇದ್ರ ಕಲೆಕ್ಷನ್ನು ಯಾವ ಥರ ಇರುತ್ತೆ ಅನ್ನೋದು ನೀವೇ ನೋಡಿ. ರೀ ರಿಲೀಸ್ಗೂ ಇಲ್ಲಿ ಇಷ್ಟು ಜನ ಅವರೇ ಅಂದರೆ, ಇನ್ನೇನ ಹೊಸ ಮೂವಿ ರಿಲೀಸ್ ಆಗಿದ್ದೀರಿ, ಇನ್ನು ಯಾವ ಥರ ಜನ ಇರೋರು? ಹೊಸ ಮೂವಿಗೂ ಈಗ ಇಷ್ಟು ಜನ ಸೇರಲ್ಲ. ಕನ್ನಡ ಮೂವಿಗೆ ಯಾರೂ ಬರಲ್ಲ ಫಸ್ಟ್ ಆಫ್ ಆಲು. ರೀ ರಿಲೀಸ್ ಮೂವಿಗೆ ಈ ಥರ ನಮ್ಮ ಬಾಸ್ ಕ್ರೇಜ್ ಐತೆ ಅಂದರೆ ಅಷ್ಟೇ. ನಮ್ಮ ಬಾಸ್ ಬಾಸೆ. ಅವ್ರ ಮುಂದೆ ಇಷ್ಟಿದ್ರೂ ನಮ್ಗೆ ಇಲ್ಲೇ ಅಷ್ಟೇ.